ಮುರಾರ್ಜಿ ವಸತಿ ಶಾಲೆ ಪ್ರವೇಶ ಪರೀಕ್ಷೆ 2025. ಅನ್ನದಾತರಿಗೆ, ಶ್ರಮದಾತರಿಗೆ, ನಿರಾಶ್ರಿತರಿಗೆ ಉಜ್ವಲ ಮತ್ತು ಉಚಿತ ಶಿಕ್ಷಣ ನೀಡುವ ಕರ್ನಾಟಕದ ಏಕೈಕ ಸಂಸ್ಥೆ ಅದು ಮುರಾರ್ಜಿ ದೇಸಾಯಿ ವಸತಿ ಶಾಲೆಯಾಗಿದೆ. ಈ ವಿಡಿಯೋವನ್ನು ತಪ್ಪದೇ ನೋಡಿರಿ. 2023-24ರ ಶೈಕ್ಷಣಿಕ ಸಾಲಿನ SSLC ಫಲಿತಾಂಶದಲ್ಲಿ ಅದು ಮುರಾರ್ಜಿ ವಸತಿ ಶಾಲೆಯಿಂದ ಪ್ರಥಮ ರ್ಯಾಂಕ್. ಇದು ಹೇಗೆ ಸಾಧ್ಯ? ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿಯನ್ನು ನೀಡಲಿದ್ದೇನೆ. Vikas Navodaya Sainik classes Hangal. ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ. ಈ ವಿಡಿಯೋವನ್ನು ತಪ್ಪದೇ ನಿಮ್ಮ ಫೇಸ್ಬುಕ್, ವಾಟ್ಸಪ್, ಇನ್ಸ್ಟಾಗ್ರಾಮ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ಏಕೆಂದರೆ ಪ್ರಾಥಮಿಕ ಶಿಕ್ಷಣವು ದೇಶದ ಭದ್ರ ಬುನಾದಿಯಾಗಿದೆ. ರಾಜ್ಯದಲ್ಲಿ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘದ ಅಡಿಯಲ್ಲಿ ಕಾರ್ಯನಿರ್ವಹಿಸುವ ಮುರಾರ್ಜಿ ದೇಸಾಯಿ ವಸತಿ ಶಾಲೆ ಒಂದಾಗಿದೆ. ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆ ಸಂಘದ ಅಡಿಯಲ್ಲಿ ಬರುವ ಇತರ ವಸತಿ ಶಾಲೆಗಳು: ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆ, ಏಕಲವ್ಯ ಮಾದರಿ ವಸತಿ ಶಾಲೆ, ಅಟಲ್ ಬಿಹಾರಿ ವಾಜಪೇಯಿ ವಸತಿ ಶಾಲೆ, ಶ್ರೀಮತಿ ಇಂದಿರಾ ಗಾಂಧಿ ವಸತಿ ಶಾಲೆ, ಡಾಕ್ಟರ್ BR Ambedkar ವಸತಿ ಶಾಲೆ, ಅದೇ ಪ್ರಕಾರವಾಗಿ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ವಸತಿ ಶಾಲೆ, ಸಂಗೊಳ್ಳಿ ರಾಯಣ್ಣ ವಸತಿ ಶಾಲೆ, ಕವಿ ರನ್ನ ವಸತಿ ಶಾಲೆ, ಗಾಂಧಿ ತತ್ವ ವಸತಿ ಶಾಲೆ, ಶ್ರೀ ನಾರಾಯಣ ಗುರು ವಸತಿ ಶಾಲೆ. ಈ ಎಲ್ಲ ಶಾಲೆಗಳಿಗೂ ಪ್ರವೇಶ ಪರೀಕ್ಷೆ ಅದು ಒಂದೇ ಆಗಿರುತ್ತದೆ. ಮುರಾರ್ಜಿ ವಸತಿ ಶಾಲೆಯು ಕರ್ನಾಟಕ ಸರ್ಕಾರದ ಅಡಿಯಲ್ಲಿ ನಡೆಯುವ ಉಚಿತ ಶಿಕ್ಷಣ ಗ್ರಾಮೀಣ ಭಾಗದ ಬಾಲಕ ಬಾಲಕಿಯರಿಗೆ 6ನೇ ತರಗತಿಯಿಂದ 10ನೇ ತರಗತಿವರೆಗೆ ಸ್ಟೇಟ್ ಸಿಲೆಬಸ್, ಅದು ಇಂಗ್ಲಿಷ್ ಮಾಧ್ಯಮ ಹೊಂದಿರುವ ಶಾಲೆಯಾಗಿದೆ. ಆತ್ಮೀಯರೇ, ಶ್ರೀ ರಾಜಶೇಖರ್ ಗೌಡ ಕಟ್ಟೇಗೌಡರ ಸಂಯೋಗದಲ್ಲಿ ಕನ್ನಡ ಮಾಧ್ಯಮದಲ್ಲಿ ಆನ್ಲೈನ್ ತರಗತಿಗಳು, ಅದು ನವೋದಯ ಮುರಾರ್ಜಿ ದೇಸಾಯಿ ಶಾಲೆಗಳ ಪ್ರವೇಶ ಪರೀಕ್ಷೆಗೆ. ಇದರ ಶುಲ್ಕ ಕೇವಲ 3000 ರೂಪಾಯಿಗಳು. ಇದು ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ಸುವರ್ಣಾವಕಾಶ. ಆನ್ಲೈನ್ ತರಗತಿಗಾಗಿ ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆಗೆ. ನಾವು ಆನ್ಲೈನ್ ತರಗತಿಗಳು ಅಂದರೆ ಲೈವ್ ಸೆಕ್ಷನ್ನನ್ನು ನಮ್ಮದೇ ಆದ ಆ್ಯಪಿನಲ್ಲಿ ತೆಗೆದುಕೊಳ್ಳುತ್ತೇವೆ. ಈ ಆ್ಯಪ್ ಪ್ಲೇಸ್ಟೋರಿನಲ್ಲಿ ಲಭ್ಯ. 5 ಸ್ಟಾರ್ ರೇಟಿಂಗ್ ಹೊಂದಿರುವ ಆ್ಯಪ್. ಈ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಳ್ಳಿ. ಪ್ಲೇಸ್ಟೋರಿನಿಂದ ಡೌನ್ಲೋಡ್ ಮಾಡಿಕೊಂಡ ನಂತರ ಮಗುವಿನ ಹೆಸರನ್ನು ತಪ್ಪದೇ ನಮೂದಿಸಿ. ಆನ್ಲೈನ್ ತರಗತಿಗಾಗಿ ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆಗೆ.
ಮುರಾರ್ಜಿ ವಸತಿ ಶಾಲೆಯು ಕರ್ನಾಟಕದಲ್ಲಿ ಇರುವ ಒಟ್ಟು ಸಂಖ್ಯೆಗಳು 362. ಪ್ರತಿ ಶಾಲೆಗೆ 50 ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಿಕೊಳ್ಳುತ್ತಾರೆ, ಅದು ಆರನೇ ತರಗತಿಗಾಗಿ. ಈ ಕೆಳಗಿನ ವಿಶೇಷ ವರ್ಗದ ಮಕ್ಕಳಿಗೆ ಯಾವುದೇ ಪ್ರವೇಶ ಪರೀಕ್ಷೆ ಇರುವುದಿಲ್ಲ, ನೇರವಾಗಿ ಪ್ರವೇಶವನ್ನು ನೀಡುತ್ತಾರೆ. ಅಲೆಮಾರಿ, ಅರೆ ಅಲೆಮಾರಿ, ಸಫಾಯಿ ಕರ್ಮಚಾರಿಗಳ ಮಕ್ಕಳು, ದೇವದಾಸಿ ಮಕ್ಕಳು, ಪೌರ ಕಾರ್ಮಿಕ ಮಕ್ಕಳು, ಸ್ಮಶಾನ ಕಾರ್ಮಿಕರ ಮಕ್ಕಳು, ಚಿಂದಿ ಆಯುವ ಮಕ್ಕಳು, ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ ಮಕ್ಕಳು ಮತ್ತು ಮೊಮ್ಮಕ್ಕಳು, ಆಶ್ರಯ ಶಾಲೆಯ ಮಕ್ಕಳಿಗೆ ಯಾವುದೇ ಪ್ರವೇಶ ಪರೀಕ್ಷೆ ಇಲ್ಲದೆ ನೇರವಾಗಿ ಪ್ರವೇಶವನ್ನು ನೀಡುತ್ತಾರೆ. ವಿಕ್ಟರಿ ನವೋದಯ ಬ್ಯಾಚ್ 2025 ಒಂಬತ್ತನೇ ತರಗತಿ ಪ್ರವೇಶಕ್ಕಾಗಿ. ಇದು ನವೋದಯಕ್ಕೆ ಇರುವಂಥ ಬ್ಯಾಚ್ ಆಗಿದೆ, ಅಂದರೆ ಪ್ರವೇಶ ಪರೀಕ್ಷೆಗೆ. ಇದರ ಸಮಯ 6ರಿಂದ 7 ಗಂಟೆ ಬೆಳಗ್ಗೆ ಆಗಿರುತ್ತದೆ. ಇದರ ಶುಲ್ಕ ಕೇವಲ 8,000 ರೂಪಾಯಿಗಳು. ಪ್ರಸ್ತುತ ಶೈಕ್ಷಣಿಕ ಸಾಲಿನಲ್ಲಿ ಎಂಟನೇ ತರಗತಿ ಓದುತ್ತಿರುವ ವಿದ್ಯಾರ್ಥಿಗಳು ಆನ್ಲೈನ್ ತರಗತಿಗಾಗಿ ಸಂಪರ್ಕಿಸಿ. ಆನ್ಲೈನ್ ತರಗತಿಗಳು ಅಂದರೆ ಲೈವ್ ಸೆಕ್ಷನ್ನನ್ನು ನಾವು ನಮ್ಮದೇ ಆದ ಆ್ಯಪಿನಲ್ಲಿ ತೆಗೆದುಕೊಳ್ಳುತ್ತೇವೆ. ಈ ಆ್ಯಪಿನಲ್ಲಿ ವಾರದ ಪರೀಕ್ಷೆ ಇರುತ್ತದೆ. ವಾರದ ಪರೀಕ್ಷೆಗೆ ಟೈಮರ್ ಸಹ ಅಳವಡಿಸಿರುತ್ತಾರೆ. ಮಾಡೆಲ್ ಪೇಪರ್, ಕ್ವಶನ್ ಪೇಪರ್ ಎಲ್ಲವನ್ನೂ ಈ ನಾವು ಆ್ಯಪಿನಲ್ಲಿ ತೆಗೆದುಕೊಳ್ಳುತ್ತೇವೆ. 3, 4, 5, 6 ನವೋದಯ, ಸೈನಿಕ್, RMS, ಮುರಾರ್ಜಿ ಶಾಲೆಗಳ ಪ್ರವೇಶಕ್ಕೆ, ಅದು ಇಂಗ್ಲೀಷ್ ಮಾಧ್ಯಮದಲ್ಲಿ. ವಿಶೇಷವಾಗಿ 7 ಮತ್ತು 8ಕ್ಕೆ ನವೋದಯ, ಸೈನಿಕ್, RMS ಶಾಲೆಗಳ ಪ್ರವೇಶ ಪರೀಕ್ಷೆ, ಅಂದರೆ ಒಂಬತ್ತನೇ ತರಗತಿ ಪ್ರವೇಶಕ್ಕಾಗಿ. ಆನ್ಲೈನ್ ತರಗತಿಗಾಗಿ, ಅದು ಇಂಗ್ಲೀಷ್ ಮಾಧ್ಯಮದಲ್ಲಿ ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆಗೆ. ಈ ಕೆಳಗಿನ ಆದಾಯ ಮಿತಿಯನ್ನು ಹೊಂದಿರಬೇಕು. ಆಗ ಮಾತ್ರ ಮುರಾರ್ಜಿ ವಸತಿ ಶಾಲೆಗೆ ಅರ್ಜಿ ಹಾಕಲು ಸಾಧ್ಯವಾಗುತ್ತದೆ. ಹಿಂದುಳಿದ ವರ್ಗ 2A, 2B, 3A and 3B ಇವರು 1 ಲಕ್ಷದ ವಾರ್ಷಿಕ ಆದಾಯ ಹೊಂದಿರಬೇಕು, ಅಂದರೆ ಅದರ ಒಳಗೆ ಇರಬೇಕು. ಆಗ ಮಾತ್ರ ಅರ್ಜಿ ಹಾಕಲು ಸಾಧ್ಯವಾಗುತ್ತದೆ. ಎರಡನೆಯದಾಗಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, SC, ST ಇವರು ವಾರ್ಷಿಕ ಆದಾಯ 2,50,000 ರೂಪಾಯಿಗಳ ಒಳಗೆ ಇರಬೇಕು. ಆಗ ಮಾತ್ರ ಅರ್ಜಿ ಹಾಕಲು ಸಾಧ್ಯವಾಗುತ್ತದೆ. ಅರ್ಜಿಯನ್ನು ಕರೆಯುವ ತಿಂಗಳು ಡಿಸೆಂಬರ್ ಅಥವಾ ಜನವರಿ ತಿಂಗಳಿನಲ್ಲಿ ಕರೆಯುತ್ತಾರೆ. ಶ್ರೀ ರಾಜಶೇಖರ್ ಗೌಡ ಕಟ್ಟೇಗೌಡರ ಸಂಯೋಗದಲ್ಲಿ ಆನ್ಲೈನ್ ತರಗತಿಗಳು, ಅದು ಕನ್ನಡ ಮಾಧ್ಯಮದಲ್ಲಿ, ನವೋದಯ ಮುರಾರ್ಜಿ ದೇಸಾಯಿ ವಸತಿ ಶಾಲೆಗೆ. ಇದರ ಶುಲ್ಕ ಕೇವಲ 3,000 ರೂಪಾಯಿಗಳು. ಆನ್ಲೈನ್ ತರಗತಿಗಾಗಿ ನಮ್ಮ ಮೊಬೈಲ್ ಸಂಖ್ಯೆಗೆ ಸಂಪರ್ಕಿಸಿ. ನಾವು ಆನ್ಲೈನ್ ತರಗತಿಗಳನ್ನು ನಮ್ಮದೇ ಆದ ಆ್ಯಪಿನಲ್ಲಿ ತೆಗೆದುಕೊಳ್ಳುತ್ತೇವೆ. ಆನ್ಲೈನ್ ತರಗತಿಗಾಗಿ ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆಗೆ.
ಪರೀಕ್ಷಾ ತಿಂಗಳು ಫೆಬ್ರವರಿ 2ನೇ ಅಥವಾ 3ನೇ ಭಾನುವಾರದಂದು ಇರುತ್ತದೆ. ಪರೀಕ್ಷೆಯ ಫಲಿತಾಂಶವು ಏಪ್ರಿಲ್ 1ನೇ ವಾರದಲ್ಲಿ ಪ್ರಕಟವಾಗುತ್ತದೆ. ಫಲಿತಾಂಶವು 3 ಪಟ್ಟಿಗಳಲ್ಲಿ, ಅಂದರೆ 3 ಹಂತದಲ್ಲಿ ಪ್ರಕಟವಾಗುತ್ತದೆ. ಅಭ್ಯರ್ಥಿಯ ಅರ್ಹತೆ 2024-25ರ ಶೈಕ್ಷಣಿಕ ಸಾಲಿನಲ್ಲಿ ಸರ್ಕಾರದಿಂದ ಮಾನ್ಯತಾ ಪಡೆದ ಶಾಲೆಯಲ್ಲಿ 5ನೇ ತರಗತಿ ವ್ಯಾಸಂಗ ಮಾಡುತ್ತಿರುವ ಬಾಲಕರಿಗೆ ಮತ್ತು ಬಾಲಕಿಯರಿಗೆ ಈ ಅರ್ಜಿಯನ್ನು ಅವರು ಅರ್ಹರಾಗಿರುತ್ತಾರೆ. ಅವರು ಅರ್ಜಿಯನ್ನು ಸಲ್ಲಿಸಬಹುದು. ಅಭ್ಯರ್ಥಿಯ ಅರ್ಹತೆ ಈ ಪ್ರಕಾರವಾಗಿರಬೇಕು: ಕರ್ನಾಟಕ ರಾಜ್ಯದ ಕಾಯಂ ನಿವಾಸಿಯಾಗಿರಬೇಕು. ವಯೋಮಿತಿ 9ರಿಂದ 13 ವರ್ಷದ ಒಳಗೆ ಇರಬೇಕು. ಭಾರತದ ಸಂಸ್ಕೃತಿ ಪರಂಪರೆ ಉಳಿಸುವ ಏಕಮಾತ್ರದ ಆಧುನಿಕ ಗುರುಕುಲವೆಂದೇ ಪ್ರಸಿದ್ಧಿಯಾದ ಶ್ರೀ ಸಾಯಿ ಸ್ಕೂಲ್ ಅಳಕೆ. ಆತ್ಮೀಯರೇ, ಈ ಶಾಲೆಯ ಪ್ರವೇಶ ಪರೀಕ್ಷೆಗೆ ವಿಶೇಷ ಕಾರ್ಯಾಗಾರ ನಡೆಸುತ್ತೇವೆ. ಅದು ಇಂಗ್ಲಿಷ್ ಮಾಧ್ಯಮದಲ್ಲಿ ಓದುತ್ತಿರುವ ಬಾಲಕರಿಗೆ ಮಾತ್ರ. ಯಾರು 5ನೇ ತರಗತಿ, 7ನೇ ತರಗತಿ ಓದುತ್ತಿರುತ್ತಾರೆ, ಕ್ರಮವಾಗಿ 6ನೇ ಮತ್ತು 8ನೇ ತರಗತಿ ಪ್ರವೇಶಕ್ಕಾಗಿ ಒಂದು ತಿಂಗಳದ ಆನ್ಲೈನ್ ತರಗತಿಗಳು, 15 ದಿನದ ವಸತಿ ಸಹಿತ ಕಾರ್ಯಾಗಾರ. ಕೆಲವೇ ಸೀಟುಗಳು ಮಾತ್ರ ಲಭ್ಯ. ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆಗೆ. ಲೈವ್ ಸೆಕ್ಷನ್ನನ್ನು ನಮ್ಮದೇ ಆದ ಆ್ಯಪಿನಲ್ಲಿ ತೆಗೆದುಕೊಳ್ಳುತ್ತೇವೆ. ಯಾವುದೇ ಲಿಂಕ್ ಇರುವುದಿಲ್ಲ. ನೇರವಾಗಿ ಆ್ಯಪನ್ನು ಪ್ಲೇಸ್ಟೋರಿನಿಂದ ಡೌನ್ಲೋಡ್ ಮಾಡಿಕೊಳ್ಳಿ. ನಿಮಗೆ ಬೇಕಾದ ಕೋರ್ಸನ್ನು ಪರ್ಚೇಸ್ ಮಾಡಿ. ಆತ್ಮೀಯ ಪಾಲಕರೇ, ಇದರಲ್ಲಿ ಡೌನ್ಲೋಡ್ ಮಾಡಿಕೊಳ್ಳುವಾಗ ಮಗುವಿನ ಹೆಸರನ್ನು ತಪ್ಪದೇ ನಮೂದಿಸಿ ಆ್ಯಪನ್ನು ಓಪನ್ ಮಾಡುವುದು, ಲೈವ್ ಸೆಕ್ಷನ್ನಿಗೆ ಜಾಯಿನ್ ಆಗುವುದು, ಇಷ್ಟು ಮಾತ್ರ ನಮ್ಮ ಆ್ಯಪಿನ ವಿಶಿಷ್ಟತೆ ಆಗಿರುತ್ತದೆ. ಏಕೆಂದರೆ ಇದು ಅಪ್ಗ್ರೇಡ್ ಆ್ಯಪ್ ಆಗಿರುತ್ತದೆ. ಅರ್ಜಿ ಸಲ್ಲಿಸುವ ಸ್ಥಳ ಅಂದರೆ ಮುರಾರ್ಜಿ ವಸತಿ ಶಾಲೆಗೆ ಅರ್ಜಿಯನ್ನು ಯಾವ ಸ್ಥಳದಲ್ಲಿ ಸಲ್ಲಿಸಬೇಕು? ಅರ್ಜಿಯನ್ನು ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಶಾಲೆಗಳಲ್ಲಿ ಅಥವಾ ಕಾಲೇಜುಗಳಲ್ಲಿ ಸಲ್ಲಿಸಬಹುದು. ಈ ಸಲ್ಲಿಸಲು ಬೇಕಾಗುವ ಪ್ರಮುಖ ದಾಖಲಾತಿಗಳು: ವಿದ್ಯಾರ್ಥಿಯ ಸ್ಟ್ಯಾಟ್ಸ್ ಸಂಖ್ಯೆ, ವಿದ್ಯಾರ್ಥಿಯ ಇತ್ತೀಚಿನ ಭಾವಚಿತ್ರ, ಅದು ಕಲರ್ ಪಾಸ್ಪೋರ್ಟ್ ಸೈಜ್ ಆಗಿರಬೇಕು, ಚಾಲತಿಯಲ್ಲಿರುವ ಜಾತಿ ಆದಾಯ ಪ್ರಮಾಣ ಪತ್ರ. ನಾಲ್ಕನೆಯದಾಗಿ, ಸ್ಥಳೀಯ ಅಭ್ಯರ್ಥಿ ಎಂದು ರುಜುವು ಮಾಡಲು ವಿದ್ಯಾರ್ಥಿಯ ಆಧಾರ್ ಕಾರ್ಡ್ ಅಥವಾ ರೇಷನ್ ಕಾರ್ಡ್ ಅಥವಾ ಸ್ಥಳೀಯ ಪ್ರಮಾಣ ಪತ್ರ, ಅಂದರೆ ವಾಸಸ್ಥಳ ಪ್ರಮಾಣ ಪತ್ರ. ಐದನೆಯದಾಗಿ, ವಿಶೇಷ ವರ್ಗಕ್ಕೆ ಸೇರಿದರೆ ಅದರ ಪ್ರಮಾಣ ಪತ್ರವೂ ಸಹ ಸಲ್ಲಿಸಬೇಕಾಗುತ್ತದೆ. ಪರೀಕ್ಷಾ ನಡೆಯುವ ಸ್ಥಳ: ವಿದ್ಯಾರ್ಥಿಯ ಓದುತ್ತಿರುವ ಶಾಲೆಯ ತಾಲೂಕು ಅಥವಾ ಹೋಬಳಿ ಸ್ಥಳಗಳಲ್ಲಿ ಪರೀಕ್ಷೆ ನಡೆಯುತ್ತವೆ. ಪ್ರವೇಶ ಪರೀಕ್ಷೆಯ ವಿಧಾನ: ಪ್ರಶ್ನೆ ಪತ್ರಿಕೆ ಮತ್ತು OMR sheet, pencil and pen ಎಂದು ಕರೆಯುತ್ತೇವೆ.
ಪರೀಕ್ಷಾ ಮಾಧ್ಯಮ ಕನ್ನಡ ಮತ್ತು ಇಂಗ್ಲಿಷ್ ಎರಡೂ ಭಾಷೆಯಲ್ಲಿ ಪ್ರಶ್ನೆ ಪತ್ರಿಕೆಯಲ್ಲಿ ಇರುತ್ತದೆ. ಅಂದರೆ ಒಂದೇ ಪ್ರಶ್ನೆ ಪತ್ರಿಕೆಯಲ್ಲಿ ಕನ್ನಡ ಮಾಧ್ಯಮ ಅಥವಾ ಇಂಗ್ಲಿಷ್ ಮಾಧ್ಯಮದಲ್ಲಿ ಮಗು ನೋಡಿ ಬರೆಯಬಹುದು. ಮುರಾರ್ಜಿ ವಸತಿ ಶಾಲೆ ಪ್ರವೇಶ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯ ರಚನೆ ಮತ್ತು ಸಂಯೋಜನೆ. ಪ್ರವೇಶ ಪರೀಕ್ಷೆ ಇದು ಒಟ್ಟು 100 ಪ್ರಶ್ನೆಗಳು 100 ಅಂಕಗಳಿಗೆ ಇರುತ್ತದೆ. ಬಹು ಆಯ್ಕೆಯ ಮಾದರಿಯಲ್ಲಿ ಪ್ರಶ್ನೆ ಪತ್ರಿಕೆ ಇರುತ್ತದೆ. ಒಟ್ಟು 5 ವಿಷಯಗಳು ಯಾವೆಂದರೆ ಕನ್ನಡ, ಇಂಗ್ಲಿಷ್, ಗಣಿತ, ಸಮಾಜ ವಿಜ್ಞಾನ ಮತ್ತು ಸಾಮಾನ್ಯ ವಿಜ್ಞಾನ. ಪ್ರತಿ ವಿಷಯಕ್ಕೆ 20 ಪ್ರಶ್ನೆ, 20 ಅಂಕಗಳು. ಒಟ್ಟು ಪ್ರಶ್ನೆಗಳು ಇಲ್ಲಿ 100 ಇರುತ್ತವೆ, 100 ಅಂಕಗಳಿಗೆ ಇರುತ್ತವೆ. ಅಂದರೆ ಇದಕ್ಕೆ 120 ನಿಮಿಷ, ಅಂದರೆ 2 ಗಂಟೆ ಅವಕಾಶವಿರುತ್ತದೆ. ಪ್ರಶ್ನೆ ಪತ್ರಿಕೆ ಯಾವ ಆಧಾರದ ಮೇಲೆ ತೆಗೆಯುತ್ತಾರೆ ಅಂದರೆ 4ನೇ ತರಗತಿ ಮತ್ತು 5ನೇ ತರಗತಿ ಪಠ್ಯಕ್ರಮ ಆಧಾರಿತವಾಗಿ ಪ್ರಶ್ನೆ ಪತ್ರಿಕೆಯನ್ನು ತೆಗೆಯುತ್ತಾರೆ. 2024ರ ಮುರಾರ್ಜಿ ಫಲಿತಾಂಶ ಬಂದಾಗ ಅನೇಕ ನಮ್ಮ ಆನ್ಲೈನ್ ತರಗತಿ ವಿದ್ಯಾರ್ಥಿಗಳು ಮತ್ತು ವಸತಿ ಸಹಿತ ವಿದ್ಯಾರ್ಥಿಗಳು ಇದರಲ್ಲಿ ಯಶಸ್ವಿ ಗಳಿಸಿದ್ದಾರೆ. ಉದಾಹರಣೆಗೆ ದಕ್ಷಿಣ ಕನ್ನಡ ಜಿಲ್ಲೆಯಿಂದ ನಮ್ಮ ಆನ್ಲೈನ್ ತರಗತಿ ವಿದ್ಯಾರ್ಥಿ ಪ್ರಥಮ ರ್ಯಾಂಕ್, ಅದೇ ಪ್ರಕಾರವಾಗಿ ಚಿಕ್ಕಮಗಳೂರು ಮತ್ತು ತುಮಕೂರು ಜಿಲ್ಲೆಗೆ 2ನೇ ರ್ಯಾಂಕ್, ಅದು ನಮ್ಮದೇ ಆದ ಆನ್ಲೈನ್ ತರಗತಿಯ ವಿದ್ಯಾರ್ಥಿಗಳಾಗಿರುತ್ತಾರೆ. ಅನೇಕ ವಿದ್ಯಾರ್ಥಿಗಳು ಮುರಾರ್ಜಿ ವಸತಿ ಶಾಲೆಗೆ ನಮ್ಮ ಆನ್ಲೈನ್ ತರಗತಿಯಿಂದ ಆಯ್ಕೆಯಾಗಿರುತ್ತಾರೆ. ಪ್ರವೇಶ ಪರೀಕ್ಷೆಯಲ್ಲಿ ಅಭ್ಯರ್ಥಿಗಳು ಪಡೆದ ಅಂಕಗಳ ಆಧಾರದ ಮೇಲೆ ರಾಜ್ಯ ಮಟ್ಟದ ಮೆರಿಟ್ ಲಿಸ್ಟನ್ನು ಸಿದ್ಧಪಡಿಸಿ ಆನ್ಲೈನ್ ಸೀಟುಗಳ ಹಂಚಿಕೆಯನ್ನು ಮಾಡಲಾಗುತ್ತದೆ. ಅಭ್ಯರ್ಥಿಯು ಪ್ರವೇಶ ಪರೀಕ್ಷೆಯಲ್ಲಿ ಪಡೆದ ಅಂಕಗಳು ಅಭ್ಯರ್ಥಿಯು ಸೇರಬಯಸುವ ವಸತಿ ಶಾಲೆಗಳ ಆದ್ಯತೆ ಮೇಲೆ ಅದನ್ನು ಅವರಿಗೆ ಹಂಚಲಾಗುತ್ತದೆ. ಅಭ್ಯರ್ಥಿಗೆ ಸರ್ಕಾರವು ನಿಗದಿಪಡಿಸಿದ ಮೀಸಲಾತಿಯ ಮೇಲೆ ತಿಳಿಸಿದ ಕ್ರಮಗಳ ಆಧಾರದ ಮೇಲೆ ಆಯ್ಕೆಯನ್ನು ಮಾಡುತ್ತಾರೆ. ಆತ್ಮೀಯರೇ, ನಾವು ಸೈನಿಕ್ ಶಾಲೆ ಮತ್ತು ಅಳಿಕೆ ಶಾಲೆಗಾಗಿ ಅರ್ಜಿಯನ್ನು ಸಹ ಹಾಕಿಕೊಡುತ್ತೇವೆ. ನಮ್ಮ ವಾಟ್ಸಪ್ ನಂಬರಿಗೆ ನಾವು ಕೇಳಿದ ಕೆಲವು ದಾಖಲಾತಿಗಳನ್ನು ಕಳಿಸಿದರೆ ನಿಮ್ಮ ಮಗುವಿನ ಅರ್ಜಿಯನ್ನು ಸಿಸ್ಟಮೆಟಿಕ್ ಹಾಕಿಕೊಡುತ್ತೇವೆ. ಈಗಲೇ ನಮ್ಮ ಮೊಬೈಲ್ ನಂಬರನ್ನು ನಿಮ್ಮ ಕಾಂಟ್ಯಾಕ್ಟ್ ಲಿಸ್ಟಿನಲ್ಲಿ ಸೇರಿಸಿಕೊಳ್ಳಿ. ಆನ್ಲೈನ್ ತರಗತಿಗಾಗಿ ಅದು ಇಂಗ್ಲೀಷ್ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ಸಂಪರ್ಕಿಸಿ. ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ. ಆತ್ಮೀಯರೇ, ಕರ್ನಾಟಕದ ವಸತಿ ಶಾಲೆಗಳ ಮಾಹಿತಿ ನೀಡುವ ಯೂಟ್ಯೂಬ್ ಚಾನಲ್ ಅಂದರೆ ಅದು Vikas Navodaya Sainik classes Hangal. ಈ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ. ತಪ್ಪದೇ ಈ ವಿಡಿಯೋವನ್ನು ನಿಮ್ಮ ವಾಟ್ಸಪ್, ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ಧನ್ಯವಾದಗಳು.